ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ತತ್ಸತ್. ಪರಬ್ರಹ್ಮನೇ ನಮಃ. ಕಾದರವಳ್ಳಿಯ ಶ್ರೀ ಸದ್ಗುರು ಅದೃಶ್ಯ ಶಿವಯೋಗಿಗಳವರ ಚರಿತಾಮೃತವು 15ನೇ ಅಧ್ಯಾಯ. ಕಾದರವಳ್ಳಿಯ ಶ್ರೀ ವೀರಭದ್ರ ದೇವಸ್ಥಾನದಲ್ಲಿ ಭಜನಾ ಸಪ್ತಾಹ ಮಾಡಿದ್ದು. ಶ್ರೀಮನ್ ನಿಜಗುಣ ಶಿವಯೋಗಿಗಳು ವೇದಾಂತ ಸಾರತ್ವದ ಲೋಕದ ಶ್ರೀ ಮುಡಿಗೆ ಸಂಸ್ಕೃತದ ಕಂಪಿನಿಂದ ಕನ್ನಡದ ಇಂಪಿಗೆ ಮೂಡಿಸಿದ ಜಾಜಿ ಮಲ್ಲಿಗೆ ಪುಷ್ಪಗಳಾದ ಕೈವಲ್ಯ ಪದ್ಧತಿ, ಪರಮಾನುಭವಬೋಧೆ, ಪಾರಮಾರ್ಥಗೀತೆ, ಅನುಭವಸಾರ, ವಿವೇಕ ಚಿಂತಾಮಣಿ, 63 ಪುರಾತನ ಸ್ತೋತ್ರ ಮೊದಲಾದವುಗಳಾಗಿದ್ದು, ಇವು ಶ್ರೀಮನ್ ನಿಜಗುಣ ಶಿವಯೋಗಿಗಳ ವೇದ, ಉಪನಿಷತ್ತು, ಆಗಮ, ಸ್ಮೃತಿ, ಶಾಸ್ತ್ರ, ಪುರಾಣ, ಇತಿಹಾಸ, ಸಂಗೀತ, ತರ್ಕ, ವ್ಯಾಕರಣ, ಜ್ಯೋತಿಷ್ಯ, ಯೋಗ ಮುಂತಾದ ಎಲ್ಲ ವಿದ್ಯೆಗಳಲ್ಲಿಯೂ ಹಾಗೂ ವೀರಶೈವಾದಿ ಅನೇಕ ಮತಸಿದ್ಧಾಂತಗಳಲ್ಲಿ ಪೂರ್ಣ ಪಾಂಡಿತ್ಯವನ್ನು ಹೊಂದಿ ಲೋಕಹಿತಾರ್ಥವಾಗಿ ಗ್ರಂಥಗಳನ್ನು ರಚಿಸಿ ಅನಿಮಿತ್ತ ಬಂಧು, ಅನುಪಮಾನಂದಾಬ್ಧಿ, ವಿನಯಾದಿ ಗುಣಮನಮಂಡನ, ಅಧಿಕ ವಿದ್ಯಾಸಂಪನ್ನ, ಸುಜ್ಞಾನ ಚಕ್ರವರ್ತಿ ಮೊದಲಾದ ಬಿರುದಾವಳಿಗಳಿಂದ ಭವಮಾಲೆಗೊಳಗಾದೆನೆಂಬುದೇ ಪುಷಿ. ಆರು ನಾನೆಂದು ವಿಚಾರಿಸು, ವಿಷಮ ಸಂಸಾರವಿದನು ಕನಸೆಂದರಿ ಎಂದು ಹೇಳಿ ಅಜ್ಞಾನದಾವರಣ ದೋಷದಿಂದ ಉಂಟಾದ ಜನನ ಮರಣ ತಾಪತ್ರಯಾದಿಗಳು ನಿನಗಿಲ್ಲ, ಸಚ್ಚಿದಾನಂದ ಸ್ವರೂಪನೇ ನೀನು ಎಂದು ಕನ್ನಡ ಸಾಹಿತ್ಯ ಮತ್ತು ವೇದಾಂತ ಭಂಡಾರಕ್ಕೆ ಅನರ್ಘ್ಯ ರತ್ನಗಳನ್ನು ನೀಡಿ ಮುಮುಕ್ಷಾರ್ಥಿಗಳಿಗೆ ಮೋಕ್ಷದ ದಾರಿಯನ್ನು ನೀಡಿದ ಮಹಾಮಹಿಮರು. ಇವರ ಷಟ್ಶಾಸ್ತ್ರಗಳು ಸುಲಿದ ಬಾಳೆಯ ಹಣ್ಣಿನಂದದಿ, ಕಳೆದ ಚಿಗುರಿನ ಕಬ್ಬಿನಂದದಿ ಮುಮುಕ್ಷುಗಳಿಗೆ ಕರತಲಾಮಲಕವಾಗಿ ಸಹಜವೇ ಮೋಕ್ಷಾನಂದ ಪಡುವಂತೆ ಮಾಡಿದ ಅವರ ಮಹೋಪಕಾರವನ್ನು ಕನ್ನಡಿಗರು ಅನಂತ ಜನ್ಮಗಳಲ್ಲಿ ಕೃತಾರ್ಥತೆಯನ್ನು ಸಲ್ಲಿಸಿದರೂ ಸಾಲದು.
ಆದ್ಯ ಶ್ರೀ ಸದ್ಗುರು ಶಂಕರಾಚಾರ್ಯರು ಗೀತಾ, ಉಪನಿಷತ್, ಬ್ರಹ್ಮಸೂತ್ರಗಳಿಗೆ ಭಾಷ್ಯ ಬರೆದು ಲೋಕೋಪಕಾರ ಮಾಡಿದ್ದಾರೆ. ಆದರೆ ನಿರ್ವಾಣ ಭಾಷ್ಯ ನಿಶಾನಿಷ್ಠಾತರಿಗಷ್ಟೇ ತಿಳಿಯಲು ಅವು ಸಾಧ್ಯವಾದವಲ್ಲದೆ ಮಿಕ್ಕವರಿಗೆ ಅಸಾಧ್ಯವಾದವು. ಆದುದರಿಂದ ನಮ್ಮ ಕನ್ನಡಿಗರು ಮೋಕ್ಷ ಸಂಪತ್ತು ಸುಲಭವಾಗಿಯೇ ಲಭಿಸಲೆಂದು ಶ್ರೀಮನ್ ನಿಜಗುಣಾರಾಧ್ಯರು ಪರತತ್ವದ ತಥ್ಯಾಂಶವನ್ನೇ ಕನ್ನಡ ಭಾಷೆಯಲ್ಲಿ ರಚಿಸಿ ನಮ್ಮೆಲ್ಲರ ಎದುರಿಗೆ ಇಟ್ಟಿದ್ದಾರೆ. ಮಾನವನು ಅವನ್ನು ನೋಡಿ ಪೂರ್ಣ ವಿಚಾರಿಸಿ ಅದರಂತೆ ನಡೆದರೆ ಸಾಕು, ತಪ್ಪದೆ ಕೃತಾರ್ಥನಾಗುವಲ್ಲಿ ಸಂಶಯವಿಲ್ಲ. ಷಡಷಷ್ಟಿ ಪುರಾತನರ ಪುರಾಣವೆಂಬ ಗ್ರಂಥದಲ್ಲಿ ಕೈಲಾಸದಲ್ಲಿದ್ದ ಸಹಸ್ರನಾಮವೆಂಬ ಗಣಾಧೀಶನೇ ಶಿವನ ಅಪ್ಪಣೆಯಂತೆ ಮೈಸೂರು ಸೀಮೆಯ ಭಾಗದಲ್ಲಿ ನಿಜಗುಣ ಶಿವಯೋಗಿಗಳಾಗಿ ಅವತರಿಸಿದರೆಂದು ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ. ಸಹಸ್ರಾಕ್ಷನೆಂದರೆ ಮೈತುಂಬ ಕಣ್ಣುಳ್ಳವನೆಂದು ಅರ್ಥವಾಗುತ್ತದೆ. ಅದರ ತಾತ್ಪರ್ಯವಷ್ಟೇ. ಪ್ರಜ್ಞಾನಘನವೇ ಮೂರ್ತಿವಂತವಾಗಿ ನಿಜಗುಣರೆಂಬ ಹೆಸರಿನಿಂದ ಪ್ರಾದುರ್ಭವಿಸಿ ವೇದೋಪನಿಷತ್ತುಗಳ ಗುಟ್ಟನ್ನು ಕನ್ನಡಿಗರಿಗೆ ನಿರಾಯಾಸವಾಗಿ ತಿಳಿಯುವಂತೆ ಅತಿ ಸರಳವಾಗಿ ರಚಿಸಿ ಜಗತ್ತಿಗೆ ಆದರ್ಶಪ್ರಾಯರಲ್ಲದೆ ಅವರ ಕೀರ್ತಿ ಅಜರಾಮರವಾಗಿ ಉಳಿಯುವುದೆಂದು ನಿರ್ವಾದವಾಗಿ ಹೇಳಬಹುದು. ಅವರ ಕೈವಲ್ಯ ಪದ್ಧತಿಯ ಕಾಯವಿಡಿದಾತ್ಮರಾಶಿಗೆ ಪರತರ ಮುಕ್ತಿಗೆ ಉಪಾಯವಿಡಿದು ನಿಜ ಶಿವಮಂತ್ರವನ್ನ ಎಂಬ ಪದವನ್ನು ನಮ್ಮ ಶ್ರೀಗಳು ಪೂರ್ವಾಪರ ವಿಚಾರಿಸಿ ಹೀಗೆಂದರು. ಮಾನವರಿಗೆ ಮುಕ್ತಿ ಬಹು ಸುಲಭದಲ್ಲಿಯೇ ಸಾಧ್ಯವಾಗುವುದು. ಯಾರೇ ಆಗಲಿ, ಎಂಥವರೇ ಆಗಲಿ, ನಿಜ ಭಕ್ತಿಯಿಂದಾಗಲಿ ಅಥವಾ ಅರಿತೋ ಅರಿಯದೆಯೋ ಶಿವಮಂತ್ರವನ್ನು ಒಮ್ಮೆ ಉಚ್ಚರಿಸಿದರೆ ಸಾಕು, ಅದನ್ನು ಉಚ್ಚರಿಸಿದವರೆಲ್ಲರೂ ಮುಕ್ತರೇ ಎಂದು ಶ್ರುತಿ ಪ್ರಮಾಣ ಕೊಟ್ಟು ಹಾಡಿರುವುದನ್ನು ಶ್ರೀ ಅದೃಶ್ಯ ಶಿವಯೋಗಿಗಳು ಕಂಡು ಆ ಮಹಾತ್ಮನನ್ನು ಮನದಣಿ ಹೊಗಳಿದ್ದಾರೆ. ಹರನಾಮವನು ಬಿಡದೆ ಜಪಿಸಬಲ್ಲವರು ಭವ ಮರಣ ಮಾಯಾಕರ್ಮ ಮಲಪಾಶ ಬಂಧ ಬಹು ದುರಿತ ಸಂಸಾರ ಸಂತಾಪ ಸಂಚವಳಿದು ವರಭೋಗ ಮೋಕ್ಷವುದು. ಪರಮೇಶ್ವರಿಯು ಪುಣ್ಯನಾಮವನು ಪಗಲಿರುಳು ಸರಸಾನರಾಗುವುದಿಂದೊಳಿದು ಸರಸಾನುರಾಗದಿಂದೊಲಿದಿ ಕೇಳಿದವರ್ಗೆ ಕುರಿತ ಕಂಠವಳಿದು ಕೈಸಾರುತಿಹ ವಿಮಳತರ ಭೋಗ ಮೋಕ್ಷಂಗಳು ಉದಯಾಸ್ತಮಾನದೊಳು 108 ನಾಮವನು ಪದಳದಿಂದೊದಿ ಕೇಳಿದವರಿಗೆ ಶಂಭುಲಿಂಗದ ಕರುಣದಿಂದೆನಿತು ಕೊರತೆಯಿಲ್ಲದೆ ಸಕಲ ಸಂಪನ್ನದೊಳೊಂದುಗೂಡಿ ಸಮದಳ ಜ್ಞಾನ ಸದ್ಭಕ್ತಿಗಳು ಮೇಲೆ ಮೇಲೊದಗಿ ಕೈ ಸಾರುತಿಹ ವಿರಹದಲ್ಲಿ ಪರದೊಳಿಂದಿದ ಘನಪದವನೈದಿ ನಿಜ ಸುಖದೊಳಿಹ ಮುಕುತಿ ದೊರೆಯುವುದಿದು ಸತ್ಯವೆಂದು ಇಂತಹ ಇಷ್ಟೇ ಸುಲಭ ಮಾರ್ಗವನ್ನು ಮಾನವ ವರ್ಗಕ್ಕೆ ನೆಮ್ಮದಿಯಿಂದ ದೊರಕಿಸಿಕೊಟ್ಟ ಮಂತ್ರವನ್ನು ನಮ್ಮೂರ ನಿವಾಸಿಗಳೆಲ್ಲರೂ ನುಡಿದು ಆಡುವುದು, ಪಾಡುವುದು, ಹೇಳುವುದು, ಕೇಳುವುದು, ನಡೆವುದು, ನುಡಿಯುವುದು ಸರಸ ಸಮ್ಮೇಳನವಾಗಿಪ್ಪುದಯ್ಯ ಶರಣರೊಡನೆ ಚನ್ನಮಲ್ಲಿಕಾರ್ಜುನಯ್ಯ, ನೀ ಕೊಟ್ಟ ಆಯುಷ್ಯ ಉಳ್ಳನ್ನಕ್ಕರ ಲಿಂಗಸುಖಿಗಳ ಸಂಘದಲ್ಲಿ ದಿನಂಗಳ ಕಳೆವೆನು ಎಂಬ ಮಹಾಲಾಭ ಪಡೆಯಲೆಂದು ಶ್ರೀ ವೀರಭದ್ರ ದೇವಸ್ಥಾನದಲ್ಲಿ ಭಜನೆ ಸಪ್ತಾಹವನ್ನು ಮಾಡಿ ಸತತವಾಗಿ ಹಗಲಿರುಳೆನ್ನದೇ 7 ದಿವಸ ಓಂ ನಮಃ ಶಿವಾಯ ಮತ್ತು ಶ್ರೀ ಗುರುಬಾಬಾ ಸದ್ಗುರು ಬಾಬಾ ಎಂಬ ಮಂತ್ರೋಚ್ಚಾರಣೆಯನ್ನು ಮತ್ತು ಶಾಸ್ತ್ರ ಪ್ರವಚನ, ಕೀರ್ತನೆ ಮತ್ತು ಶಿವನಾಮ ಸ್ಮರಣೆ ಮತ್ತು ಬಸವಾದಿ ಪ್ರಮಥರ ವಚನ ಗಾಯನ ಇತ್ಯಾದಿಗಳು ಅವಿಚ್ಛಿನ್ನವಾಗಿ ನಡೆಯುವಂತೆ ಊರ ಜನತೆಯ ಸಹಾಯ ತೆಗೆದುಕೊಂಡು ಸಪ್ತಾಹವನ್ನು ಪ್ರಾರಂಭಿಸಿದರು. ಈ ಸಪ್ತಾಹಕ್ಕೆ ದತ್ತವಾಡದ ಗುರುಪೀಠದಿಂದ ಮಾತೋಶ್ರೀ ಗಂಗಾಂಬಿಕಾ ಅವ್ವನವರು ಆಗಮಿಸಿದ್ದರು. ಆಗ ಶ್ರೀಗಳವರು ದತ್ತವಾಡದಿಂದ ಯಾರು ಬಂದರು ಎಂದು ಕೇಳಿದಾಗ ಸುನಗಾರ ಶಿವರಾಯಿಯು ಗಂಗಮ್ಮನವರು ಬಂದಿದ್ದಾರೆ ಎಂದಾಗ, ಅಲ್ಲಪ್ಪ, ಅವರು ಸಾಕ್ಷಾತ್ ಶ್ರೀ ಸದ್ಗುರು ಬಾಬಾ ಮಹಾರಾಜರೇ ಇರುತ್ತಾರೆ, ಇನ್ನು ಅವರಿಗೆ ಬಾಬಾ ಎಂದು ಕರೆಯಬೇಕು ಎಂದು ಹೇಳಿದರು. ಈ ಮಹತ್ ಕಾರ್ಯಕ್ಕೆ ಸಾಕಾಗುವಷ್ಟು ಖರ್ಚಿಗಾಗಿ ಎಲ್ಲರೂ ಕಾಳುಕಡಿ ಹಣ, ಸೇವಾ ಮತ್ತು ಎಲ್ಲ ರೀತಿಯಿಂದಲೂ ಸಹಾಯ ಸೌಕರ್ಯವನ್ನು ಮಾಡಲು ಎಲ್ಲರೂ ಸನ್ನದ್ಧರಾದರು. ದತ್ತವಾಡದ ಶ್ರೀ ಸದ್ಗುರುಗಳನ್ನು ಹಾಗೂ ಚಿಕ್ಕೋಡಿಯ ಶ್ರೀ ಸದ್ಗುರು ಚಿನ್ನಯ್ಯ ಸ್ವಾಮಿಗಳನ್ನು ಕರೆಯ ಕಳುಹಿಸಿದರು. ಆದರೆ ಚಿನ್ನಯ್ಯ ಸ್ವಾಮಿಗಳಿಗೆ ಬಿಡುವು ಇಲ್ಲದ್ದರಿಂದ ಉಪಾಯವಿಲ್ಲದೆ ಆಶೀರ್ವಾದದ ಕಾಯಿ ಕೊಟ್ಟು ಕಳುಹಿಸಿದರು. ಗ್ರಾಮದೇವರಾದ ಶ್ರೀ ವೀರಭದ್ರ ದೇವರ ಗುಡಿಯ ಕಟ್ಟೆಯ ಮೇಲೆ ಮಂಟಪ ರಚಿತವಾಗಿತ್ತು. ಗುಡಿಯ ಅಂಗಳದಲ್ಲಿಯೇ ಹಂದರ ಹಾಕಿ ಸತತವಾಗಿ ಓಂ ನಮಃ ಶಿವಾಯ ಎಂಬ ಪಂಚಾಕ್ಷರಿ ಮಂತ್ರೋಚ್ಚಾರಣೆಯನ್ನು ಗೈಯುತ್ತಾ ಶಿವನಾಮ ಸ್ಮರಣೆಯನ್ನು ಹಾಡುತ್ತಾ ಬಾರಿಸುತ್ತಾ ಆನಂದ ಸಾಗರದಲ್ಲಿ ಭಕ್ತ ಸಮುದಾಯವೂ ಇರುವಂತೆ ವ್ಯವಸ್ಥೆಯನ್ನು ಕಲ್ಪಿಸಲಾಗಿತ್ತು. ಶ್ರೀ ಸದ್ಗುರು ಬಾಬಾ ಮಹಾರಾಜರ ಭಾವಚಿತ್ರವನ್ನು ಆ ಮಂಟಪದಲ್ಲಿ ಪ್ರತಿಷ್ಠಾಪಿಸಿ ಮುಂಜಾನೆ ಹಾಗೂ ಸಾಯಂಕಾಲ ಹಾಗೂ ಮಧ್ಯಾಹ್ನಕ್ಕೆ ಮೂರು ವೇಳೆ ವಿಧಾನೋಕ್ತ ಪೂಜೆ ನೆರವೇರಿಸಲಾಗುತ್ತಿತ್ತು. ಹಾಗೂ ವೇದಾಂತ ವಿಷಯ ಕುರಿತು ಚರ್ವಿತ ಚರ್ವಣ ನಡೆದು ಆನಂದ ಸಾಗರದಲ್ಲಿ ಎಲ್ಲರೂ ತೇಲಾಡುತ್ತಿದ್ದರು. ಇದನ್ನು ಕಂಡು ಶ್ರೀ ಸದ್ಗುರು ಅದೃಶ್ಯ ಸ್ವಾಮಿಗಳವರು ಮತ್ತು ಊರ ಭಕ್ತಾದಿಗಳವರು ಅತ್ಯಂತ ಆನಂದ ಸಾಗರದಲ್ಲಿ ತೇಲಾಡುತ್ತಿದ್ದರು. ಈ ಹಿಂದೆ ಇಂತಹ ಮಹತ್ತರವಾದ ಸತ್ಕಾರ್ಯವನ್ನು ನಾವು ಕಂಡಿರುವುದಿಲ್ಲ. ಕಾದರವಳ್ಳಿಯಲ್ಲಿ ಸಪ್ತಾಹ ತುಂಬ ಚೆನ್ನಾಗಿ ಸಾಗಿದೆ. ಅದನ್ನು ನೋಡಿ ಬರೋಣ, ನಾವು ಅದರಲ್ಲಿ ಸೇವಾ ಕಾರ್ಯ ಮಾಡೋಣವೆಂದು ಹಂಬಲದೊಂದಿಗೆ ಸುತ್ತಮುತ್ತಲಿನ ಎಲ್ಲ ಭಕ್ತಾದಿಗಳು ಬರುತ್ತಿರುವುದರಿಂದ ಕಾದರವಳ್ಳಿಯ ಜನರಿಗೆ ಆನಂದವೇ ಆನಂದ. ಬರಹೋಗುವ ಭಕ್ತಾದಿಗಳಿಗೆ ಯೋಗ್ಯ ರೀತಿಯಿಂದ ಭಜನೆಗೆ ಅವಕಾಶ ಕಲ್ಪಿಸುವುದು ಹಾಗೂ ಪ್ರಸಾದದ ವ್ಯವಸ್ಥೆಯನ್ನು ಅತ್ಯಂತ ಅಚ್ಚುಕಟ್ಟಾಗಿ ಭಕ್ತಿ ಶ್ರದ್ಧೆಯಿಂದ ಮಾಡುವುದೇ ನಮ್ಮ ಪೂರ್ವಜನ್ಮದ ಪುಣ್ಯ. ಕಾದರವಳ್ಳಿಯ ಭಕ್ತಮಂಡಳಿಯು ಭಾವಿಸಿ ಅಜ್ಜನವರ ಇಚ್ಛೆಯಂತೆ ಸಾಗಿಸುತ್ತಾ ಅವರ ಕೃಪಾ ಕಟಾಕ್ಷಕ್ಕೂ ಪಾತ್ರರಾಗುತ್ತಾ ಓಂ ನಮಃ ಶಿವಾಯ, ಶ್ರೀ ಗುರು ಬಾಬಾ ಸದ್ಗುರು ಬಾಬಾ ಎಂದು ತಲ್ಲೀನರಾಗಿ ಮುಕ್ತರಾಗುತ್ತಿದ್ದರು. ಕಾಯವಿಡಿದಾತ್ಮರಾಶಿಗೆ ಪರತರ ಮುಕ್ತಿಗೆ ಉಪಾಯವಿದು ನಿಜ ಶಿವಮಂತ್ರವನ್ನ ಈ ಪದವನ್ನು ನಮ್ಮ ಶ್ರೀಗಳವರು ಓಂ ಎಂಬ ಪ್ರಣವಾಕ್ಷರದೊಂದಿಗೆ ಉಚ್ಚರಿಸಬೇಕೆಂದು ತಿಳಿಸಿದರು. ಕ್ರಾಂತಿಯೊಂದು ಮಂತ್ರಕ್ಕೂ ಮೊದಲು ಪ್ರಣವವನ್ನು ಜೋಡಿಸಿಯೇ ಉಚ್ಚರಿಸಿದರೆ ಆ ಮಂತ್ರಕ್ಕೆ ವಿಶೇಷ ಸಾಮರ್ಥ್ಯ ಬರುವುದೆಂದು ಮಂತ್ರ ತಂತ್ರ ನಿಷ್ಣಾತರು ನಿರ್ಣಯಿಸಿದ್ದಾರೆ. ಓಂ ಎನ್ನುವ ಪ್ರಣವರಹಿತವಾದ ಮಂತ್ರವು ಶಿರಸ್ತಿಲ್ಲದ ಕಾಯದಂತೆ ನಿರ್ಜೀವ ಸದೃಶವಾದದ್ದೆಂದು ತಿಳಿದು ನಿಜಗುಣ ಶಿವಯೋಗಿಗಳೇ ನಮಃ ಶಿವಾಯ ಎಂಬ ಮಂತ್ರಕ್ಕೆ ಪ್ರಣವಾಕ್ಷರವೊಂದನ್ನು ಜೋಡಿಸಿ ಆರು ವರ್ಣದ ಮನವಿದು ಎಂದು ಸಿದ್ಧ ಮಾಡಿದ್ದು ಸಮಂಜಸವಾಗಿಯೇ ಇರುವುದು. ಓಂ ನಮಃ ಶಿವಾಯ ಎಂಬ ಶಿವಷಡಕ್ಷರಿ ಮಂತ್ರಕ್ಕೆ ಅವರು ಪಟ್ಟ ಅಭಿಪ್ರಾಯಕ್ಕೆ ಎಂಥ ವಿದ್ವಾಂಸನಾದರೂ ಒಪ್ಪಲೇಬೇಕಾಗುವುದೆಂದು ನಾವು ಖಂಡಿತವಾಗಿಯೂ ಹೇಳಬಲ್ಲೆವು. ವೇದ, ಪುರಾಣ, ಭಗವದ್ಗೀತೆ, ಬೈಬಲ್, ಕುರಾನ್, ಶರಣರ ಅನುಭವದ ವಚನಗಳು, ಭಕ್ತಿ ಸಂಪ್ರದಾಯದ ದಾಸವರೇಣ್ಯಾದಿಗಳಿಂದ ಸರ್ವಸಮ್ಮತವಾದ ಓಂಕಾರ ಪ್ರಣವಾಕ್ಷರದ ನಿಜರೂಪವನ್ನು ತನ್ನದೇ ಆದ ಭಿನ್ನ ಭಿನ್ನ ರೂಪದಲ್ಲಿ ಅರ್ಥೈಸಿಕೊಂಡು ಕಾಣುತ್ತಿದ್ದ ಈ ಪ್ರಣವಾಕ್ಷರಕ್ಕೆ ತನ್ನದೇ ಆದ ವಿಶಿಷ್ಟ ಭಾಷೆ, ಸ್ವರೂಪ, ದೃಕ್ ದೃಷ್ಟಿಗಳನ್ನು ನೀಡಿ ಎಲ್ಲರೂ ಸರ್ವಸಮ್ಮತವಾಗಿ ಪ್ರಣವಾಕ್ಷರವನ್ನು ಒಪ್ಪಿಕೊಂಡು ಎಲ್ಲ ಧರ್ಮಗಳಲ್ಲಿಯೂ ಅತ್ಯುನ್ನತ ಸ್ಥಾನವನ್ನು ಪಡೆದಿರುತ್ತದೆ. ಶ್ರೀಮನ್ ನಿಜಗುಣರ ಪ್ರಮಾಣ ಗ್ರಂಥಗಳು ಹಾಗೂ ನಿಜಗುಣರ ಅಭಿಪ್ರಾಯವು ನಮ್ಮ ಭಾರತಕ್ಕೆ ಪ್ರಶಂಸನೀಯವಾದುದೆಂದು ಪ್ರಸಿದ್ಧವಾಗಿದೆ. ಅಂತೆಯೇ ನಾವಾದರೂ ಅವರು ಹೇಳಿದುದನ್ನೇ ಪ್ರಮಾಣವೆಂದು ಭಾವಿಸುವೆವೆಂದು ಹೇಳಿ ಎಲ್ಲರನ್ನೂ ಸಾಂತ್ವನಗೊಳಿಸಿದರು. ಭಜನಾ ಸಪ್ತಾಹವು ನಿರ್ವಿಘ್ನವಾಗಿ ನಡೆಯುತ್ತಿರಲು ನಾಲ್ಕನೇ ದಿವಸ ಮಧ್ಯರಾತ್ರಿಯ ಸಮಯಕ್ಕೆ ಶ್ರೀಗಳವರು ಗುಡಿಯ ಜಗುಲಿಯ ಮೇಲೆ ಕೂತಿದ್ದರು. ಶ್ರೀಗಳವರನ್ನು ಕಂಡು ಅವರ ಸನ್ನಿಧಿಗೆ ಶ್ರೀ ಗದಿಗೆಪ್ಪ ಮಾಟೊಳ್ಳಿ, ಮುದುಕಪ್ಪ, ಕಲ್ಲಪ್ಪಜ್ಜ ಎಲ್ಲರೂ ಪಾದಕ್ಕೆರಗಿದರು. ಅವರೆಲ್ಲರಿಗೆ ನೀವು ನಿಮ್ಮಿಂದಾದಷ್ಟು ಶಿವಮಂತ್ರ ಭಜನಾ ಮಾಡಿ ಪುನೀತರಾಗಿರಿ ಎಂದು ಹೇಳಿದರು. ಶ್ರೀ ಬಸನಗೌಡರು, ಶ್ರೀ ಶಿವಪ್ಪ ಹೈಬತ್ತಿ, ಶ್ರೀಮತಿ ರುದ್ರಪ್ಪ ಬಸನಗೌಡರು, ಪೊಲೀಸ್ ಪಾಟೀಲರು, ವೀರಪ್ಪಗೌಡ ದೊಡ್ಮನಿ ಬಾವಿಯವರು, ವೀರಭದ್ರಪ್ಪ ಕತ್ತಿಗುರುಗಳು, ಹೊಂಗಲದ ಈರಬಸಪ್ಪ, ಹವಾಲ್ದಾರ್ ಚೆಂಬಣ್ಣ, ಸುನಗಾರ್ ರುದ್ರಪ್ಪ, ರುದ್ರಪ್ಪ ದರೆನ್ನವರ ಬಳಗ, ಕಲ್ಲೂರ ನಿಂಗಮ್ಮನವರ ಬಳಗ, ವಿರೂಪಾಕ್ಷಪ್ಪ ಮರಡಿ ಕುಂಬಾರ ಭಕ್ತ ಬಳಗ, ತಿಮ್ಮಾಪುರ ಫಕ್ಕೀರಪ್ಪ, ಮುಚ್ಚಂಡಿ ವೀರಭದ್ರಯ್ಯ ಸ್ವಾಮಿ ಹಾಗೂ ಇನ್ನೂ ಅನೇಕ ಭಕ್ತ ಬಳಗವೆಲ್ಲ ಕೂಡಿ ಭಜನಾ ಕಾರ್ಯದಲ್ಲಿ ತೊಡಗಿದ್ದರು. ಎಲ್ಲ ಭಕ್ತಾದಿಗಳು ಕೂಡಿಕೊಂಡು ಪ್ರಸಾದಕ್ಕಾಗಿ ಎಲ್ಲ ರೀತಿಯಿಂದ ಮೃಷ್ಟಾನ್ನವನ್ನು ತಯಾರಿಸಿದ್ದೇವೆ. ಅಜ್ಜನವರನ್ನು ಸ್ನಾನ ಮಾಡಿಸಿ ಅವರಿಗೆ ಹೊಸ ಬಟ್ಟೆ ಧರಿಸಿ ಪೂಜಿಸಿ ಪ್ರಸಾದ ತೆಗೆದುಕೊಂಡು ನಾವು ಈಗ 7 ದಿವಸ ಮಾಡಿದ ಸಪ್ತಾಹದ ಕಾರ್ಯ ಸಮಾಪ್ತಿಯಾಗಿ ಎಲ್ಲರೂ ಸುಖಿಗಳಾಗುತ್ತೇವೆ ಅಂತ ಮಹದಾದ ಸಂತೋಷದಲ್ಲಿಯೇ ಇದ್ದರು. ಈ ವಿಷಯವನ್ನು ಅಜ್ಜನವರಿಗೂ ತಿಳಿಸಿದರೆ ಬಹಳ ಸಂತೋಷ ಹೊಂದುವರೆಂದು ಎಲ್ಲರೂ ಭಾವಿಸಿಕೊಂಡಿದ್ದರು. ಆದರೆ ಈ ವಿಷಯವನ್ನು ಅವರ ಜೊತೆಗೆ ಚರ್ಚಿಸಿರಲಿಲ್ಲ. ಧೈರ್ಯ ಮಾಡಿ ಎಲ್ಲರೂ ಒಂದೇ ಧ್ವನಿಯಿಂದ ಈ ವಿಷಯವನ್ನು ಅಜ್ಜನವರಿಗೆ ಬೆಳಗಾದ ತಕ್ಷಣ ತಿಳಿಸಿದರು. ಆಗ ಅಜ್ಜನವರು ಹೇಳಿದ್ದೇನೆಂದರೆ, ಈ ಪೂಜಾ ಕಾರ್ಯ ಮತ್ತು ಆಹ್ಯರು ಮುಖ್ಯವಾಗಿ ನಮ್ಮ ಗುರುಗಳಿಗೆ ಮುಟ್ಟಿಸಬೇಕೇ ವಿನಃ ಬೇರಾರಿಗೂ ಇಲ್ಲ ಎಂದರು. ಆಗ ಎಲ್ಲರೂ ಆಶ್ಚರ್ಯವಾಗಿ, ಯಪ್ಪ ಯಪ್ಪ, ನೀವೇ ಗುರುಗಳೆಂದು ನಿಮ್ಮನ್ನೇ ಪೂಜಿಸುವೆವು ಎಂದು ಎಷ್ಟು ಹೇಳಿದರೂ ಅಜ್ಜನವರು ಒಪ್ಪಲಿಲ್ಲ. ಹಾಗಾದರೆ ನಿಮ್ಮ ಗುರುಗಳ ಹೆಸರು ತಿಳಿಸಿರಿ, ನಿಮ್ಮ ಇಚ್ಛೆಯಂತೆಯೇ ಅಗ್ರ ಪೂಜೆಯನ್ನು ಅವರಿಗೆ ಮಾಡುತ್ತೇವೆ ಎಂದು ಎಲ್ಲರೂ ಹೇಳಿದಾಗ ಅಜ್ಜನವರು, ಈ ನಮ್ಮ ಸಪ್ತಾಹದ ಕೊನೆಯ ದಿನವಾದ ಇಂದು ಅಗ್ರಪೂಜೆಗೆ ಚಿಕ್ಕೋಡಿಯ ಸ್ವಾಮಿಗಳ ದ್ವಿತೀಯ ರೂಪವಾದ ಬಾಲಕನಾದ ಮುಚ್ಚಂಡಿಯ ಶ್ರೀ ಚಿನ್ಮಯ ಸ್ವಾಮಿಗಳೇ ಈ ಪೂಜೆಗೆ ಅರ್ಹರೆಂದು ಹೇಳಿ ಅವರನ್ನು ಕರೆದುಕೊಂಡು ಬನ್ನಿರಿ ಎಂದು ಆಜ್ಞಾಪಿಸಿ ಬಾಲಕನಾದ ಅವರನ್ನು ಕರೆ ತರುವವರೆಂದರೆ ನಮ್ಮ ಸುನಗಾರ ಶಿವರಾಯಿ ಮಾತ್ರ ಎಂದು ಹೇಳಿ, ಶಿವರಾಯಿ ಅವರು ಎಲ್ಲಿದ್ದಾರೋ ಅಲ್ಲಿಂದಲೇ ಕರೆತರಬೇಕು ಎಂದರು. ಆಗ ಸುನಗಾರ ಶಿವರಾಯಿಯು ಬಾಲಕನಾದ ಶ್ರೀ ಮುಚ್ಚಂಡಿ ಚಿನ್ನಯ್ಯ ಅವರ ಮನೆಗೆ ಬರುವುದಕ್ಕೂ ಮತ್ತು ಶ್ರೀ ಮುಚ್ಚಂಡಿ ಚಿನ್ನಯ್ಯ ಸ್ವಾಮಿಗಳವರು ಅದೇ ಆ ನದಿಯಿಂದ ಸ್ನಾನ ಮಾಡಿ ಬಾಗಿಲಿಗೆ ಬರುವುದಕ್ಕೂ ಸರಿಯಾಗಿ ಕೂಡಿದರು. ಅಜ್ಜನವರು ನನಗೆ ನಿಮ್ಮನ್ನು ಕರೆಯಲು ಕಳುಹಿಸಿದ್ದಾರೆ ಅನ್ನುವುದನ್ನು ಹೇಳುತ್ತಾ ಅವರನ್ನು ಹೊತ್ತುಕೊಂಡು ಓಡುತ್ತಾ ಅಜ್ಜನವರ ಮುಂದೆ ತಂದು ಇಳಿಸಿದರು. ನೋಡಪ್ಪ, ಸ್ವಾಮಿಗಳನ್ನು ಹೀಗೆ ತರಬೇಕು, ನಡೆಸಿಕೊಂಡು ಬರಬಾರದು ಅಂತ ಮತ್ತಷ್ಟು ಸರಿಯಾಗಿ ತಿಳಿಸಿದರು. ದೈವದವರಿಗೂ ಇನ್ನುಳಿದ ಎಲ್ಲ ಭಕ್ತ ಮಂಡಳಿಗೆ ಮುಚ್ಚಂಡಿ ಶ್ರೀ ಚಿನ್ನಯ್ಯ ಸ್ವಾಮಿಗಳನ್ನು ಪೂಜಿಸಿರಿ, ಇವರೇ ಚಿಕ್ಕೋಡಿಯ ನಮ್ಮ ಗುರುಗಳು. ಇವರಿಗೆ ಎಲ್ಲ ದೋತರ, ರುಮಾಲು, ಶಲ್ಯ ಇತ್ಯಾದಿ ಎಲ್ಲ ಆಹಾರವನ್ನು ಕೊಟ್ಟು ಪೂಜಾ ಮಂಗಲ ಕಾರ್ಯವನ್ನು ಮಾಡಿರಿ. ಇದ್ದಷ್ಟು ದಕ್ಷಿಣೆ ಕೊಟ್ಟು ತೃಪ್ತರಾಗಿ 7 ದಿನಗಳ ಸಪ್ತಾಹ ಕಾರ್ಯಕ್ರಮಕ್ಕೆ ಮಂಗಲ ಹಾಡಿರಿ ಎಂದು ಆಜ್ಞೆ ಮಾಡಿದರು. ಅದರಂತೆ ಎಲ್ಲ ಭಕ್ತಾದಿಗಳು ಶ್ರೀ ಮುಚ್ಚಂಡಿ ಚಿನ್ನಯ್ಯ ಸ್ವಾಮಿಗಳನ್ನೇ ಸಾಕ್ಷಾತ್ ಚಿಕ್ಕೋಡಿಯ ಸಾವಳಗಿ ಮಠದ ಶ್ರೀ ಚಿನ್ನಯ್ಯ ಸ್ವಾಮಿಗಳೇ ಎಂದು ಭಾವಿಸಿ ಸಕಲ ಪೂಜಾ ಕಾರ್ಯವನ್ನು ನೆರವೇರಿಸಿ ಸಪ್ತಾಹವನ್ನು ಮಹಾಪ್ರಸಾದದೊಂದಿಗೆ ಮುಕ್ತಾಯಗೊಳಿಸಿದರು. ಆದ್ದರಿಂದಲೇ ದತ್ತವಾಡಕ್ಕೆ ಹೋಗಿ ಬರುವ ಎಲ್ಲ ಭಕ್ತಾದಿಗಳು ಮಧ್ಯದಲ್ಲಿ ಇರುವ ಚಿಕ್ಕೋಡಿಯ ಶ್ರೀ ಸಾವಳಗಿ ಮಠದ ಚಿನ್ನಯ್ಯ ಸ್ವಾಮಿಗಳ ಗದ್ದುಗೆಗೆ ನಮಸ್ಕರಿಸಿ ಮಂಗಲ ಮಾಡಿ ಗುರುವಿನ ದರ್ಶನಕ್ಕೆ ಅಪ್ಪಣೆಯನ್ನು ಪಡೆದು ಹೋಗುವ ಸಂಪ್ರದಾಯ ಇಂದಿಗೂ ಎಲ್ಲ ಭಕ್ತರಿಗೂ ತಿಳಿದ ವಿಷಯವಾಗಿದೆ. ಈ ವಿಷಯವು ನಾನು ತೀರಾ ಚಿಕ್ಕವನಿರುವಾಗ ನಡೆದ ಘಟನೆಯಾಗಿರುತ್ತದೆ. ಇದನ್ನು ಪುನಃ ನನ್ನ ಸ್ಮರಣೆಗೆ ತಂದುಕೊಟ್ಟವರು ಶ್ರೀ ಗುರು ಭಕ್ತರಾದ ಶ್ರೀ ಬಸವಣ್ಣಪ್ಪಗೌಡರು ಪಾಟೀಲ್ ಕಾದರವಳ್ಳಿ ಅವರು ಹಾಗೂ ಶ್ರೀ ವೀರಪ್ಪಗೌಡರು ಪಾಟೀಲ್ ಅವರುಗಳು. ಅದು ಹೇಗೆಂದರೆ, ನಾನು ದೊಡ್ಡವನಾದ ಮೇಲೆ ನಾವೆಲ್ಲರೂ ಕೂಡಿಕೊಂಡು ಸೀಮಿ ಮಠದಲ್ಲಿ ಬಂದು ಹೋಗುವ ಭಕ್ತರ ಸೇವೆ ಮಾಡುತ್ತಿದ್ದೆವು. ಸೇವೆ ಮಾಡುವಾಗ ನಮಗೆ ಯಾವ ಭೇದ ಭಾವವೂ ಇರುತ್ತಿರಲಿಲ್ಲ. ಆಗ ಚಹಾ ಮತ್ತು ಚುರುಮುರಿಯನ್ನು ಎಲ್ಲ ಮಂಡಳಿಗೆ ಕೊಡುತ್ತಿದ್ದೆವು. ಆದರೆ ಕಪ್ಪು ಬಸಿಯ ಜೋಡಿಗಳು ಕಡಿಮೆ ಇದ್ದ ಕಾರಣ ಒಬ್ಬರು ಕುಡಿದ ನಂತರ ಕಪ್ಪು ತೊಳೆದು ನಂತರ ಮತ್ತೊಬ್ಬರಿಗೆ ಕೊಡುವ ಪದ್ಧತಿ ಇತ್ತು. ಹಾಗೆ ನಾವು ಶ್ರೀ ಬಸವಣ್ಣಪ್ಪಗೌಡರು ಪಾಟೀಲ್ ಮತ್ತು ಶ್ರೀ ವೀರಪ್ಪಗೌಡ ಪಾಟೀಲ್ ಅವರ ಕಪ್ಪುಗಳನ್ನು ತೆಗೆದುಕೊಳ್ಳಲಿಕ್ಕೆ ಹೋದಾಗ ಅವರು ಈ ವಿಷಯ ಅಂದರೆ, ಯಪ್ಪ ನೀನು ಸಣ್ಣವನಲ್ಲ, ನಮ್ಮ ಗುರುವಿನ ಗುರು ನೀನು ಅಂದ ಮೇಲೆ ನಮಗೆ ಪರಮಗುರು, ನೀನು ಲೋಕದ್ದೆಲ್ಲ ಮಾಡಬಹುದು, ಸ್ವತಃ ನಮ್ಮ ಕಪ್ಪು ಮಾತ್ರ ಹಿಡಿಯಕೂಡದೆಂದು ಕೂತಲ್ಲಿಂದ ಎಲ್ಲರಿಗೂ ತಿಳಿಯುವ ಹಾಗೆ ಸ್ಪಷ್ಟವಾಗಿ ಹೇಳಿದರು.
ಮುಂದೆ ಶ್ರೀ ವೀರಪ್ಪಗೌಡರು ಪಾಟೀಲ್ ಅವರು ಸಹಜ ವ್ಯವಹಾರದಲ್ಲಿಯೇ ನನಗೆ ನೀನು ಚಿಕ್ಕೋಡಿಯವನೇ ಎಂದು ಕರೆಯುತ್ತಿದ್ದರು. ಇದು ಎಲ್ಲರಿಗೂ ಗೊತ್ತಾದ ವಿಷಯವೇ ಅದೇ. ನಾನು ಈ ವಿಷಯ ಹೇಳುವುದು ಒಂದು ಪ್ರಸಂಗಕ್ಕಾಗಿ ಹೇಳಬೇಕೇ ವಿನಃ ಬೇರೇನೂ ಇಲ್ಲ. ಶ್ರೀ ವೀರಭದ್ರ ದೇವಸ್ಥಾನದಲ್ಲಿಯ ಭಜನಾ ಸಪ್ತಾಹ ಮುಕ್ತಾಯವಾಯಿತು ಎಂಬಲ್ಲಿಗೆ ಶ್ರೀ ಸದ್ಗುರು ಅದೃಶ್ಯ ಶಿವಯೋಗಿಗಳವರ ಚರಿತಾಮೃತದಲ್ಲಿ 18ನೇ ಅಧ್ಯಾಯವು ಮುಗಿದಿತು. ಜೈ ಜೈ ಶಿವನಮ ಪಾರ್ವತಿ ಪತಿ ಹರ ಹರ ಮಹಾದೇವ್.